ಮನೋಹರಿ ಬಂದಳ ಬಂದಳ ವಯ್ಯಾರಿ,
ಮನೋಹರಿ ಬಂದಳ ವೈಯಾರಿ, ಮನೋಹರಿ ಬಂದಳ ಬಂದಳ ವೈಯಾರಿ,
ಮನೋಹರಿ ಬಂದಳ ವೈಯಾರಿ, ಮನೋಹರಿ ಬಂದಳ ಬಂದಳ ವಯ್ಯಾರಿ,
ಬಂದಳ ವೈಯಾರಿ, ಮನೋಹರಿ ಬಂದಳ ವೈಯಾರಿ,
ಬಂದಳ ವೈಯಾರಿ ಮನೋಹರಿ, ಬಂದಳ ವೈಯಾರಿ ಮನೋಹರಿ, ಬಂದಳ ವೈಯಾರಿ ಮನೋಹರಿ, ಬಂದಳ ಬಂದಳ ವೈಯಾರಿ,
ಮನೋಹರಿ ಬಂದಳ ವೈಯಾರಿ, ಮನೋಹರಿ ಬಂದಳ ಬಂದಳ ವೈಯಾರಿ,
ಅರ ಪದಕ್ಕೆ ಸಬು ಅರ ಮನೋಹರಿ,
ಅರ ಪದ ಕಸೋ ಅರ ಮನೋಹರಿ,
ಅರ ಪದಕ್ಕೆ ಸಬು ಅರ ಮನೋಹರಿ,
ಅರ ಪದ ಕಸೋ ಅರ ಮನೋಹರಿ,
ದೊರಕುಜೆಗಳ ಬರದಿ ಡಂಬದಿ, ದೊರಕುಜೆಗಳ ಬರದಿ ಡಂಬದಿ, ಬಂದಳ ವೈಯಾರಿ ಮನೋಹರಿ, ಬಂದಳ ಬಂದಳ ವೈಯಾರಿ.
ಬಂದಳ ವೈಯಾರಿ, ಮನೋಹರಿ ಬಂದಳ ಬಂದಳ ವೈಯಾರಿ,
ಇಂದಿರು ಈ ಮುಳ ಇಂದು ನಿಸಪ್ನ ಕೊಂಡ,
ಇಂದಿರು ಈ ಮುಳ ಇಂದು ಕೆಚಕನ ಕೊಂದ,
ಇಂದಿರು ಈ ಮುಳ ಇಂದು ನಿಸಪ್ನ ಕೊಂಡ,
ಇಂದಿರು ಈ ಮುಳ ಇಂದು ಕೆಚಕನ ಕೊಂದ,
ಕೊಂದ ಬಿಡುವ ಪದೇ ಅಲ್ಲ ಸಬೇದೊಳು, ಕೊಂದ ಬಿಡುವ ಪದೇ ಅಲ್ಲ ಸಬೇದೊಳು, ಬಂದಳ ವೈಯಾರಿ ಮನೋಹರಿ, ಬಂದಳ ಬಂದಳ ವೈಯಾರಿ.
ಬಂದಳ ವೈಯಾರಿ, ಮನೋಹರಿ ಬಂದಳ ವೈಯಾರಿ.
ಏ ಅವ್ವ ತಂಗಿ, ನೀ ಬಂದಕ್ಕಿ ಬಂದಕ್ಕೆ ಯಾರು? ಅವ್ವ ನೀ ಮಾತಾಡತ್ತ ದೇವ್ರ ಬಾಯಲ್ಲಿ ಕೊಟ್ಟಾನಿಲ್ಲ. ಅಪ್ಪ ತಮ್ಮ ಇರ್ಬೇಡ. ನಮ್ಮ ಮನ್ಯಾಗ ಬರ್ರಾನೆ ಹೆಣ್ಮಳ ಬಂದಾಳ. ಎಷ್ಟು ಮಾತಾಡ್ರೆ ಮಾತಾಡ್ತಾಳ. ಮತ್ತೆ ದೇವ್ರ ಬಾಯಿ ಕೊಡುತ್ತೆ ಇಲ್ಲ, ನೀವು ವಿಚಾರ ಮಾಡಪ್ಪ. ನಾ ಚಂದ್ರಂಗಿ ಗಾಣಿ ಮಾತಾಡ್ತೀನಿ. ಹಾ ಹಾ ಹಾ, ಮತ್ತೆ ಹೆಂಗಾರೆ ಮಾತಾಡ್ತಾರ? ಹಾ,
ಹಾ ನಾದುರ ಸುಂದರಿ ಮನೋಹರಿ ಚದುರಿ ವೈಯಾರಿ ತಿಲಕ ನಾಮ ಕಂಡು ಬೆದರಿ ನಿಂದೆ ನಾದೂರ ಸುಂದರಿ ಮನೋಹರಿ ಚದುರಿ ವೈಯಾರಿ ತಿಲಕ ನಾಮ ಕರುಣನೆ. ಮಂದಾಗ ಮಂದಿ ಹಲ ಆ ಓಡ ಎದಗಿ ಆಹಾ ಕಂಡು ಬೆದರೆ ನಿಂದೆ ನಾದೂರ ಸುಂದರಿ ಮನೋಹರಿ ಚದುರಿ ವೈಯಾರಿ ತಿಲಕ ನಾಮ ಕರುಣನೆ. ಚಂದರ ಕಾಳಿ ಸೀರೆ ಉಟ್ಟ ಮದರಂಗಿ ಕುಬಸ ತೊಟ್ಟೆ. ಆ ಚಂದರ ಕಾಳಿ ಸೀರೆ ಉಟ್ಟ ಮದರಂಗಿ ಕುಬಸ ತೊಟ್ಟೆ. ಆಹಾ ಕಂಡು ಬೆದರಿ ನಿಂದೆ ನಾದುರ ಸುಂದರಿ ಮನೋಹರಿ ಚದುರಿ ವೈಯಾರಿ ತಿಲಕ ನಾಮ ಕರುಣನೆ.
ಗಾಣಿ ಗಾಣಿ ಮಣಿ ತರುಣಿ ನೀ ತರುಣ್ ಜೈ ಮಾಡ್ತ ಬಂದತ್ತ
ಹಾ
ಮೊದಲ ಮಣಿ ಗಪ್ಪನ ಮಾತ್ರ ತಂಗಿ ಗೊಬ್ಬರಂಗಿ
ಏಮಮ್ಮ ಏಮಂತ
ಹೊಟ್ಟೆ ದುಡ್ಡು ಯಾರು ಮತ್ತೆ ಯಾಕೆ
ಹಾ ಹಾ, ಅಲ್ಲಿ ಮೈಕ್ ನಿನಗಾಗಿ ಕಟ್ಟ್ಯಾರ ಅಯ್ಯವ್ವ.
ನಮ್ಮ ಅಂತ ಬಿಟ್ಟು ತರ್ಗಿರಿ
ಏನಮ್ಮ ಹಿಂದಕರ
ಮುಂದಾಕ ಹಿಂದಕರ ಮುಂದಾಕರ
ಗುಡ್ಡ ಕಿತ್ಕೊಂಡು ಗುಡ್ಡ ಬಿದ್ದಾವ ಅಂದ್ರೆ ಎನ್ನ ಭಾಷೆ ಬಂದು ನಿಮಗೆ ಗೊತ್ತಾಗಲಿಲ್ಲಮ್ಮ.
ಗೊತ್ತಾಗಲ್ಲ.
ಅಂದ ಈ ಸಭೆಗೆ ಬಂದು ನಿನಗ ಏನಂತಾರೆ ಮತ್ತ ನಿನ್ನ ನಾಮಕರಣವೇನು ಯವ್ವ ಹೇಳಿದ್ರೆ ಗೊತ್ತಾಗ್ತದೆ. ಏನಂತಾರವ?
ಚಂದ ಉದಾಹರಣೆ ಮಾಡುವಂತ ದೂತೆ ಅಂತಾರ.
ಹಾ, ಹೌದೌದೌದು. ಏನಮ್ಮ ದೂತೆ, ಕೊರಳಿರ್ತಕ್ಕಂತ ಕಟ್ಟ ನೀವತ್ತಿಟ್ಟ ಚಿಟ್ಟ ಪುಟಾಣಿ ತಿಂದ ಉಠಾನ ಮಾಡುವಂತಹ ಪಟ್ಟಣ ಧೂತ್ಯವ್ವ ಧೂತ್ಯವ್ವ ಧೂತ್ಯಕ್ಕ ಅಂತಾರೆ. ಅಂದ ಈ ಸದ್ದ ಬಂದ ನಮಗೇನಂತಾರೆ? ನನ್ನ ನಾಮಕರಣವೇನು ಹೇಳಿದ್ರ ದೂತೆ ಹೇಳುತ್ತೇನೆ ಕೇಳಮ್ಮ. ಆರ್ ಆ ಆ ಕೆಳತೇರಿ ದೂತವ್ವ ನಮ್ಮ ಆಹಾ, ಕೆಳತೇರಿ ದೂತವ್ವ ನಮ್ಮ ಹೆಸರ ಆಹಾ ರಾಧಿಕಾ ಎಂಬುದು ಸರ್ವರ.
ಕೇಳತೇರ ದೂತಮ್ಮ ನಮ್ಮಯ ಕರ ನಮ್ಮಯ ಕರ ಆರಾಧೇಕ ಎಂಬುದು ಸಾರ್ವರರ.
ಕೇಳತೇರಿ ದೂತವ್ವ ನಮ್ಮ ಹೆಸರ ಆಹಾ, ಕೇಳತೇರಿ ದೂತವ್ವ ನಮ್ಮ ಹೆಸರ ಆಹಾ ರಾಧಿಕಾ ಎಂಬುದು ಸರ್ವರ.
ನಾದ ಕೇಳತೇರ ದೂತಮ್ಮ ನಮ್ಮಯ ಕರ ನಮ್ಮಯ ಕರ ಆರಾಧೇಕ ಎಂಬುದು ಸಾರ್ವರರ.
ಆ ಜಾತಿ ನಾವಗವಳೇರ ಹಾಲು ಮೊಸರ ಮಾರವರ,
ಜಾತಿ ನಾವು ಗವಳೇರ ಹಾಲು ಮತರ ಮಾರವಳ.
ಜಾತಿ ನಾವಗವಳೇರ ಹಾಲು ಮೊಸರ ಮಾರವರ.
ಜಾತಿ ನಾವು ಗವಳೇರ ಹಾಲು ಮತರ ಮಾರವಳ.
ದೂತೆ ಕೇಳಮ್ಮ, ಬೆಣ್ಣಾಗಿಲ್ಲಮ್ಮ ಏನು ಕಾತರ ಆಹಾ ರಾಧಿಕಾ ಎಂಬುದು ಸರ್ವರ.
ಆದ ಕೇಳತೇರ ದೂತಮ್ಮ ನಮ್ಮ ಹೆಸರ ನಮ್ಮ ಹೆಸರ ಆರಾಧೆ ಎಂಬುದು ಸಾರ್ವರರ.
ಆ ಸ್ವಚ್ಛವಾಗಿ ಕದದು ಬೆಣ್ಣೆ ಹಾಲು ಮೊಸರಿನ ಕನ್ನೆ,
ಸ್ವಚ್ಛವಾಗಿ ಕಡದು ಬೆಣ್ಣೆ ಹಾಲು ಮಸರಿನ ಕೆನ್ನೆ.
ಸ್ವಚ್ಛವಾಗಿ ಕಡದು ಬೆಣ್ಣೆ ಹಾಲು ಮೊಸರಿನ ಕನ್ನೆ,
ಸ್ವಚ್ಛವಾಗಿ ಕಡದು ಬೆಣ್ಣೆ ಹಾಲು ಮಸರಿನ ಕೆನ್ನೆ.
ಬೆನ್ನಾಕಿಲ್ಲಮ್ಮ ಏನು ಕಸರ ಆಹಾರಾಧಿಕ ಎಂಬುದು ಸರ್ವೇರ.
ತೇರದು ತಮ್ಮ ನಮ್ಮ ಹೆಸರ ನಮ್ಮ ಹೆಸರ ಆರಾಧೇಕ ಎಂಬುದು ಸಾರ್ವರರ.
ಆ ಮದ ಸಮಯ ಬಾರೆ ಕೊಳ್ಳುವಂತ ಬಾಲೇರಾಯ್,
ಮಾಡ ತಮ್ಮ ವ್ಯಾಪಾರ ಕೊಳ್ಳುವಂತ ಬಾಲೇರ.
ಮದ ಸಮಯ ಬಾರೆ ಕೊಳ್ಳುವಂತ ಬಾಲೇರಾಯ್.
ತಮ್ಮ ವ್ಯಾಪಾರ ಕೊಳ್ಳುವಂತ ಬಾಲೇರ.
ದೂತೆ ಕೇಳಮ್ಮ, ಅದರಾಗಿಲ್ಲಮ್ಮ ಏನು ಗಾನೆ ಆಹಾ ರಾಧಿಕಾ ಎಂಬುದು ಸರ್ವೇರ.
ಗೆಳತೇರದು ತಮ್ಮ ನಮ್ಮ ಹೆಸರ ನಮ್ಮ ಹೆಸರ ಆರಾಧೇಕ ಎಂಬುದು ಸಾರ್ವರರ.
ಏನಮ್ಮ ದೂತೆ, ಎಲ್ಲಿಗೆ ಬಂದು ರಾಧಿಕಾ ರಾಧಿಕಾ ಮತ್ತು ರಾಧಿಕಾ ಆದ್ರು ಅಂತಾರೆ.
ಹಾ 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 ಅವು ನನ್ನ ಮಗ ನಂಗೂ ಅಂತಾರ.
ಏನಂತಾರೆ?
ಬಂದಾರೆಲ್ಲ ಸೋಲ್ ಮಾಡೋಕು ಸೋದಾ ಸೋದಾಕ ಸೋದಾಕ ಅಂತಾರ, ಮ್ಯಾಲ ಗೋದಾಕ ಅಂತಾರ.
ಓಹೋ, ನಮ್ಮತ್ತ ಬಂದ ಬಂದವರೆಲ್ಲ ಸೋದ ಮಾಡುವಂತ ಸೋದಕ್ಕ ಸೋದಕ್ಕ ಮೇಲೆ ಗೋದಕ್ಕ ಅಂತಾರೆ.
ಹಾ ಹಾ
ಅಮ್ಮ ದೂತೆ ಎನಿಗಾದ್ರು ಅಂತಾರೆ.
ಹಾ ನೀ ಅಂತಾರ ಅಂದಂಗೆ.
ಅಮ್ಮ ದೂತೆ ಎನಿಗೆ ಬಂದು ವಯ್ಯಾರಿ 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 ಆದ್ರು ಅಂತಾರೆ.
ಹಾ ಅವ್ ಅವ್ ನಮ್ಮ ಮಗ ನಂಗೂ ಅಂತಾರ.
ಏನಂತಾರೆ?
ಕುಸ್ತಿ ಮೇದ ಅಂತ ಫುಲ್ ತಯಾರಿ ತಯಾರಿ ಅಂತಾರ.
ಓಹೋ, ಕುಸ್ತಿ ಮೇಲೆ ಲಟ್ಟ ಬದಿ ತಯಾರಿ ತಯಾರಿ.
ಹಾ ತಯಾರಿ ಹಾ
ಹೌದು, ನಮ್ಮ ಮೌನ ಕೈ ನೋಡ್ರಿ ಸೇವಿಗೆ ಎಳೆ ಹೆಂಗಿದಾವು.
ಹಾ ಈಗ ಹಂಗ ಅಂತ ತಂಗಿ.
ಏನಮ್ಮ ದೂತೆ, ಅದರಂತೆ ಎಣ್ಣೆಗಾದ್ರು ಅಂತಾರೆ.
ಹಾ ಹಾ ಏನಂತ?
ಅಮ್ಮ ದೂತೆ ಏನಂದ್ರೆ ಎನೆಗೆ ಬಂದು ಗಿತ್ತಿ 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 ಆದ್ರು ಅಂತಾರೆ.
ಹಾ ಅವ್ ಅವ್ ನನ್ನ ಮಗಳ ನನಗೂ ಅಂತಾರಲ್ಲ ಗಿತ್ತರು ಗಿತ್ತರು ಬಾಳ.
ಹಾ ಹಾ ಗಿತ್ತೆರೊಳಗ ನಾಕ್
ಹಾ, ನಾಲ್ಕು ಮಂದಿ ನಾಲ್ಕೈದು ಮಂದಿ ಗಿತ್ತರ್ ಅತ್ತಾರ.
ವಿಚಾರ ಮಾಡ್ದರಿ.
ಏನ್ ಸೂಲ್ ಗಿತ್ತು, ಏನ ಕುಂಟಲ್ ಗಿತ್ತು, ಏನ್ ಹಾಲು ಇತ್ತು.
ಆಹಾ, ಓಹೋ, ಹಾ, ಇದು ಬಾಳ ದೂರ ಹೋತು ಬಿಡ್ತದ.
ಹಾ, ಹಂಗಾಯ್ತು.
ಸಡ್ಲ ಬಿಟ್ರ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ ಕೈ. ಏನಮ್ಮ ದೂತೆ ಅಂದ್ರ ಗಿತ್ತೆರೊಳಗ ಗಿತ್ತಿ ನಾಲ್ಕರ ಮನೆ ಗಿತ್ತೆರದಾರೆ ಅಂದ್ರಮ್ಮ ಅದ್ರಾಗ ಬಂದು ನಾವು ಯಾ ಗಿತ್ತೆರು ನೋಡಮ್ಮ ದೂತೆ, ಹಂತಿಂತ ಗಿತ್ತೆರು ನಾವಲ್ಲ, ಹಾಲು ಮೊಸರು ಮಾರ್ತಕ್ಕಂಥ ಪೂಚ ಗೌಳಿಗಿತ್ತಿ ಗೌಳಿಗಿತ್ತಿ ಮೇಲೆ ಗೌಳ್ಯಾರಾದ್ರು ಅಂತಾರೆ.
ಹಾ ಹೇಳ. ಹಾ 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 ಹೇಳ. ಹಾ ಹಾ ಅವು ನನ್ನ ಮಗಳೇ ಹಾಲು ಮೊಸರು ಮಾರುವಂತ ಗೌರವ.
ಗೌಳಿಗಿತ್ತಿ ನಾವು ಆದ್ರೆ ನಾವು ತಂದ ಪದಾರ್ಥಗಳು ಹೇಳ್ಬೇಕಲ್ಲ.
ಹಾ ಹಾ, ಏನ್ ತಂದರೆ?
ಏ ದೂತೆ ಹೇಳ್ತಾನೆ ಕೇಳಮ್ಮ.
ಹಾ, ಚಂದ
ಆ ದೂತೆ ತಂದೆನ ಯವ್ವ ತಂದೆನ ಹಾಲು ಮೊಸರು,
ಭೂತೆ ತಂದೇನ ಹಾಲು ಮೊಸರ, ಯವ್ವ ತಂದೇನ ಹಾಲು ಮೊಸರ.
ದೂತೆ ತಂದೆನ ಹಾಲು ಮೊಸರ, ಯವ್ವ ತಂದೆನ ಹಾಲು ಮೊಸರ,
ಭೂತೆ ತಂದೇನ ಹಾಲು ಮೊಸರ, ಯವ್ವ ತಂದೇನ ಹಾಲು ಮೊಸರ.
ಹಾಲು ಮೊಸರ ಇಲ್ಲಮ್ಮ ಕಸರ,
ಹಾಲ ಮಸರ ಇಲ್ಲಮ್ಮ ಕಸರ,
ಹಾಲು ಮೊಸರ ಇಲ್ಲಮ್ಮ ಕಸರ,
ಹಾಲು ಮೊಸರ ಇಲ್ಲಮ್ಮ ಕಸರ.
ದೂತೆ ತಂದೆನ ಹಾಲು ಮೊಸರ, ಯವ್ವ ತಂದೆನ ಹಾಲು ಮೊಸರ,
ಆ ಆ ದೂತೆ ತಂದೇನ ಹಾಲು ಮೊಸರ, ಯವ್ವ ತಂದೇನ ಹಾಲು ಮೊಸರ.
ಯಪ್ಪ ಮುರಿಯದ ತಾಜ ಮಸರ, ಯಪ್ಪ ಮುರಿಯದ ತಾಜ ಮಸರ,
ಯಪ್ಪ ಮುರಿಯದ ಹಾಲು ಮೊಸರ, ಯಪ್ಪ ಮುರಿಯದ ತಾಜ ಮೊಸರ.
ಯಪ್ಪ ಮುರಿಯದ ತಾಜ ಮಸರ, ಯಪ್ಪ ಮುರಿಯದ ತಾಜ ಮಸರ,
ಯಪ್ಪ ಮುರಿಯದ ಹಾಲು ಮೊಸರ, ಯಪ್ಪ ಮುರಿಯದ ತಾಜ ಮೊಸರ.
ತಾಜ ಮಸರ ಇಲ್ಲಮ್ಮ ಕಸರ,
ತಾಜ ಮೊಸರ ಇಲ್ಲಮ್ಮ ಕಸರ,
ತಾಜ ಮಸರ ಇಲ್ಲಮ್ಮ ಕಸರ,
ತಾಜ ಮೊಸರ ಇಲ್ಲಮ್ಮ ಕಸರ.
ಊಟ ತಂದೆನೆ ಹಾಲು ಯವ್ವ ತಂದೆನ ಹಾಲು ಮೊಸರ.
ದೂತೆ ತಂದೇನ ಹಾಲು ಮೊಸರ, ಯವ್ವ ತಂದೇನ ಹಾಲು ಮೊಸರ.
ಮಸರ ಮಸರ ಆ ಆ ಆ ಆ
ದೂತೆ ತಂದೇನ ಹಾಲು ಮೊಸರ, ಯವ್ವ ತಂದೇನ ಹಾಲು ಮೊಸರ.
ನೋಡಮ್ಮ ದೂತೆ, ನಾನು ತಂದ ಪದಾರ್ಥಗಳ ಹೇಳಬೇಕಿಲ್ಲ.
ಹಾ ಹಾಲ ಹಾ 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 ಹಾ
ದೂತೆ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ಹೊಣ್ಣೆ ಕೊಡದ ಸಿಗದಂತ ಅದು ಗಿಣ್ಣದ ಹಾಲ ಸಹಿತವಾಗಿ ದೂತೆ ತಂದೆ ನೋಡಮ್ಮ.
ಹಾ ಹಾ ಅವ್ ನನ್ನ ಮಗಳ ಬ ಆ ಬಡವ ಅಂತ ಏನ್ ತಂದೆ ನನ್ನ ಮಗಳ.
ಬಡವರು ಊಟ ಮಾಡುದು ಅಮ್ಮ ದೂತೆ, ಬಡವರು ಊಟ ಮಾಡೋದಂದಿಲ್ಲ, ಅದು ಏನು?
ಹಾ ಮಜ್ಜಿಗೆ ಮಜ್ಜಿಗೆ ನನ್ನ ಮಗಳ.
ಮಜ್ಜಿಗೆ.
ಹಾ
ಏನಮ್ಮ ದೂತೆ, ಮಜ್ಜಿಗೆ ಸಹಿತವಾಗಿ ತಂದೆನಲ್ಲ,
ಹಾ ಅವ್ ನನ್ನ
ಅರ್ಬಿ
ತಂದೆವು.
ಮಗಳ
ಮಾಸಲಿ ಕೊಡ್ಬೇಕು ನೋಡಮ್ಮ ದೂತೆ, ಮಾಸಲಿ ಕೊಡಕ್ಕೆ ಇದೇನ ಕಾರ್ಯನ ಬೋರೇನ ಹುಚ್ಚಡವಿ
ಹಾ ಡಬಲ್ ಕೊಡ ನನ್ನ ಮಗಳ. ಹಾ ಹಾ ಮನ್ಗಾಯಿ ಮಾನ್ಯ ಬಂದರ ಮಳೋದ್ ಗಡ್ಡ ಚೋಚ ಯಾಕೆ ನೋಡಿ ಮಾತಲ್ಲಿ ನೋಡ್ತಾರೆ ನನ್ನ ಮಗಳ.
ಬಂದ್ರೆ ಚೋಂಚಿ ನೇಂಚಿ ನೋಡಿ ಮಾಸಲಿ ನೋಡ್ತೇನೆ.
ನೀವು ನೀವು ಬದ ಮನ್ಕೈ ಹಾಕ್ರಿ.
ಏ ಬೇಡ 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 ಬೇಡ, ಯಾಕಂದ್ರೆ ಇದು ಉಣ್ಣು ಪದಾರ್ಥ ಐತಿ. ಮೊಣಕೈ ಹಾಕಿ ಅಳಗಾಡ್ಸೋದು ಬೇಡ, ಮೊಣಕಾಲ್ ಹಾಕಿ ಅಳಗಾಡ್ಸೋದು ಬೇಡ.
ಹಾ
ಆದ್ರೆ ನಾನು ತಂದೆ ಸದ್ಯ ಸಹಿತಗಳೇ ಮಾಸಲಿ ಕೊಡ್ಲಿಕ್ಕೆ ಬೇಕಲ್ಲ, ಬಾಂಡೆ ತಗೊಂಡು ಬರ್ರಿ.
ಹಾ ಕೊಡ್ಬೇಕ. ಹಾ ಯಾವ ತಗೋರ.
ಇವ ನಿನ್ನ ಬಾಂಡೆ
ಹಾ ಇವ ಬಂಡೆ ನನ್ನ ಮಗಳ, ಹಳಿವ ನನ್ನ ಮಗಳ ಇವ.
ಹಳಿ ಬಾಂಡೆ ಅಂದ್ರೆ ಯವ್ವ ಮಾಜಿ ಕಾಲದ ಬಂಡೆ
ಹಾ ಬಂದೆ ಕಾಲ ಬಂಡೆ ನನ್ನ ಮಗಳ ಇವ.
ಯವ್ವ ಅಂದ್ರ ಅಡಿಗೆ ಇದ್ರಾಗ, ಊಟ
ಹಾ ಇದ್ರಾಗ ನನ್ನ ಮಗಳ ಊಟ ಇದ್ರಾಗನ
ಇದ್ರಾಗ.
ಇದ್ರಾಗ ನನ್ನ ಮಗಳ ಎಲ್ಲ
ಹಾ ಹಾ ತಿಕ್ಕುದಿಲ್ಲ, ಬೆಳಗುದಿಲ್ಲ, ಒಲಿ ಮೇಲೆ ಇಟ್ರೆ ಕರ್ಗಾಗುದಿಲ್ಲ.
ಬೆಳಗಾವ. ಹಾ
ಹಾ ಹಾ ಕೈಯಾಗಿಂದ ತಳಗ್ ಚೆಲ್ಲಿದ್ರ ಅಂದ್ರ ಎಲ್ಲಿ ತಯಾರು ಮಾಡಿದಿ?
ಒಡಂಗಿಲ್ಲ ಮಗಳ. ಸಾಂಬಾರ್ ತಾಕಾರ ಮಾಡಿದ ನನ್ನ ಮಗಳ.
ಅನ್ನನ ತರ್ದ ನಿನ್ನ ಕೈಯಾಗ ಟ್ರಕ್ ತಂದ್ ನಿಂದ್ರಸೋದಾಕಿತ್ತ.
ಹಾ ಹಾ
ಆ ಅಂದ್ರೆ ಅಮ್ಮ ಇದ್ರಾಗನ ಕೊಡ್ಬೇಕಲ್ಲ, ಇವ ಹಿಡಿ.
ಹಾ ಹಾ ಇದ್ರಾಗ ಕೊಡ್ಬೇಕ. ಹಾ ಹಾ ತೋಡ್ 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 ಸೋಡೈತೆ ಬೈಟಿ ಕಂಡು ಸಂತೆ ಗಾಂಡ ಉಣ್ಣಾಕ ನೀಡ್ತಿಲ್ಲ.
ಯವ ಮೂರು ಟೈಮ್ ಊಟ ಇಲ್ಲ ಮ್ಯಾಲೆ ಕೇಳೋದೇ ಇಲ್ಲ ಅವ್ರ ಕಂಪಲ್ಸರಿ.
ಹಾ ಎಂತದ ಅವನೇ ಸಂತೆ
ಯಾಕ ನಿನ್ ತಳ ಎಂತದು?
ನಮ್ಮದು ನಮ್ಮ ತಳ ಕುಂದ್ರ ನಡ್ದಲ್ಲ.
ಹಾ
ಹಾ
ಹೌದೌದು ಅಂತ ಇಂಥ ತಳ ನಿಂದ ಇನ್ನ ತಳ ತೋದಿಲ್ಲ, ಇನ್ನೊಂದ್ ಜರ ಕೊಡ್ಬೇಕಾ?
ಹಾ ಹಾ ಇನ್ನ ತೋದಿಲ್ಲ, ಆನಂದ ಕೊಡ್ಬೇಕು.
ಹಾಗಾದ್ರೆ ಇಟ್ಟಿಮ್ಮ.
ಹಾ ಏ ಅಪ್ಪ ಅಪ್ಪ ಕಮ್ಯ ಯಾಕ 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 ಅಂದ್ರ ನಮ್ಮ ನಗರದಲ್ಲಿ ಒಬ್ಬ ಜನ್ಮ ಬಂದಾಳು ಹಾಲು ಮೊಸರು ಮಾರಕ. ಆಕಿ ಹತ್ತಾಕ ಒಂದ್ ಸ್ವಲ್ಪ ಮಜ್ಜಿಸ್ಕೊಂಡನು, ಒಂದ್ ಸ್ವಲ್ಪ ಶಾಂಪಲ್ ನೋಡ್ಲ. ಹಿಡಿ ಅಡ ಅದ ಹಿಡಿ. ಹಾ ಏ ಏ
ಏ ಏ ಅಯ್ಯ, ಈಗ ಅವ್ರ ಮಸರು ಕೊಟ್ಟಾರ, ನೀ ತಗೊಳತಿ.
ಹಾ ನಾ ತೋರ್ತಾನ.
ನಾಳೆ ಮನಿ ಮ್ಯಾಲ ಬೇವು ತಪ್ಲ ಬಂದಿ, ಅವ್ರ ಕುಲ ಜಾತಿ ಅದು ಕೇಳಿದೇನ್ ಹಂಗೆ ಐತಿ ಬಿಡತ್ತೀವ.
ಹಾ ಏ ಹಂಗ ತೋರ್ತಾನಪ್ಪ ಮಗನ.
ಕುಲ ಜಾತಿ ಕೇಳಿ ನೀನ್ ತಗೊಳಕ್ಕೆ.
ನಾ ಸ್ವಲ್ಪ ಕೇಳಿ ಬರ್ತೇನೆ. ಅವು ನನ್ನ ಮಗಳ.
ದೂತೆ ಮಾಸಿಲ್ ತಗೊಂಡಿ ಎಲ್ಲಿ ತಗೋತಿ ಇನ್ನ?
ಹಾ ತೋನ ಯಾರ್ದಾರ ಕುಲ ಹೋದ ಸದಾ ಮಾರ್ಕೆಟಾಗ ಹೋಗಿ ನನ್ನ ಮಗಳ.
ಯಾಕ ದೂತೆ ಏನಾಯ್ತು?
ಹಾ ನಿಮ್ಮ ಕುಲ ಯಾವ್ದ, ನಿಮ್ಮ ಜಾತಿ ಯಾವ್ದ?
ಹಾ ಜಾತಿ ಯಾವ್ದೆ?
ಹಾ ನೀವ್ ಹೇಳ್ದಂಗಾರ ಹೆಚ್ಚಿಗೆ ತಗೋತಾನ, ಇದಾರ ಗೊತ್ತ ನನ್ನ ಮಗಳನ.
ಹಾ ಹಾ ಏ ಬೇಡ ಬೇಡ ಬೇಡ.
ಹಾ ಹಾ
ನೋಡಮ್ಮ ದೂತೆ, ಅಂದ ಈ ಸತಿ ನನ್ನ ಕುಲ ಯಾವ್ದು, ಜಾತಿ ಯಾವ್ದೆ, ದೋತ್ರ ಯಾವ್ದೆ ಹೇಳಿದ್ರೆ ಮನಸ್ಸಿನ ನಿವಾರಣೆ ಹೋಗ್ತದೆ.
ಹಾ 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 ಹಾ
ಅಂದ ಈ ಸತಿ ನನ್ನ ಮನಸ್ಸಿನ ಕೊಟ್ಟ ಸಂಸೆ ಮಾಡುದಿಲ್ಲ.
ಹಾ ಹಾ ನನ್ನ ಮಗಳ.
ಹೌದು ದೂತೆ ಹೇಳ್ತೀನಿ ಕೇಳಮ್ಮ.
ಹಾ ಚೆನ್ನಾಗಿ.